ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮಲ್ಲಿಕಾರ್ಜುನ ಹಿರಿಯ ಪ್ರಾಥಮಿಕ ಶಾಲೆ ಬಾದಾಮಿಯಲ್ಲಿ ನಡೆದ ಅನುದಾನಿತ ಪ್ರಾಥಮಿಕ ಶಾಲೆಗಳ ಶಿಕ್ಷಕರ ಸಭೆ ಹಾಗೂ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಸಮಾರಂಭವನ್ನ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಿಕ್ಷಕರಾದ ಶ್ರೀ ರಮೇಶ್ ಲಮಾಣಿಯವರು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀಯುತ HS Atagali ಹಾಗೂ ಮುಖ್ಯ ಅತಿಥಿ ಸ್ಥಾನವನ್ನ AS Pavadashetty, MM Belavanaki ಹಾಗೂ ಶ್ರೀಮತಿ ವಿದ್ಯಾ ಬಾಣದ, ಶ್ರೀ BB ಮುದುಕನಗೌಡರು ಭಾಗವಹಿಸಿದ್ರು. ವಯೋನಿವೃತ್ತಿ ಹೊಂದಿದ ಶಿಕ್ಷಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಮುಖ್ಯ ಗುರುಗಳು ಹಾಗೂ ನಿವೃತ್ತ ಶಿಕ್ಷಕರು ಭಾಗವಹಿಸಿದ್ರು. ವರದಿ ವೀರೇಶ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ.
ನಾವು ಕಳೆದ ಒಂದು ಶಿಕ್ಷಕರ ದಿನಾಚರಣೆ ಜಿಲ್ಲಾ ಮಟ್ಟದಲ್ಲಿ ನಡೆದಾಗ ನಾವು ಇಡೀ ಜಿಲ್ಲೆ ಅಂತ ಒಂದು ವಾಗ್ದಾನವನ್ನು ನಾವು ಮಾಡಿದ್ವಿ. ಆ ಮಾತಿನಂತೆ ನಡೀಲೇಬೇಕಾಗಿರ್ತಕ್ಕಂಥದ್ದು ನಮ್ಮ ಶಿಕ್ಷಕರ ಕರ್ತವ್ಯ. ಇನ್ನು ಬೇರೆ ಡಿಪಾರ್ಟ್ಮೆಂಟ್ ಹೆಂಗೆ ಇರ್ತೈತೋ ಹೇಳಕ್ ಬರಂಗಿಲ್ಲ. ಅದಕ್ಕೆ ನಾನು ನಮ್ಮ ಬಾದಾಮಿ ತಾಲೂಕಿನೊಳಗೆ ಇರ್ತಕ್ಕಂಥ ಹಿರಿಯರೆಲ್ಲರೂ ನಮ್ಮನ್ನು ಒಬ್ಬೊಬ್ಬರು ಒಬ್ಬೊಬ್ಬರು ನಿವೃತ್ತಿಯಾಗಿ ಹೊಂಟಾರಂತಂದ್ರೆ ಅವರಲ್ಲಿ ಒಂದು ಮನವಿಯನ್ನ ಏನ್ ಮಾಡೋದಪ್ಪ ಅಂತ ತಕ್ಷಣ ನಮ್ಮ ಮೇಲೆ ಇರ್ಬೇಕು. ನೀವು ಬಿಟ್ಟು ಹೊಂಟ್ರಪ್ಪ, ನೀವು ಮುಂದುವರ್ಸ್ಕೊಂಡು ಹೋಗ್ರಿ ಅಂತ ಹೇಳಿ ಮನ್ಯಾಗ ಕುಂದ್ರು.
ಮಾದೇವ ನಿಮ್ಮ ಮಂಡಿ ಮ್ಯಾಲೆ ದುಂಡು ಮಲ್ಲಿಗೆ, ಬೆಟ್ಟ ಹತ್ಕೊಂಡೋಗೋರ್ಗೆ ಹಟ್ಟಿ ಹಂಬಲವ್ಯಾಕ, ಬೆಟ್ಟದ ದೇವ.
LIC ಮತ್ತು ಮಕ್ಕಳ ಸಂಖ್ಯೆ ಮತ್ತು ನಾವು ಒಂದೊಂದು ಕವರಿಂಗ್ ಲೆಟರ್ ಇರ್ತೈತಿ. ಇವು ಶಿಕ್ಷಕರ ಒಂದು ಹಾಜರಿ ನಾವು ಮುಂದಿನ ತಿಂಗಳದ್ದು ಇನ್ನೂ 15 20ನೇ ತಾರೀಕಿನೊಳಗೆ ರೆಡಿ ಮಾಡ್ಕೊಂಡ್ಬಿಡ್ತೀವಿ.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.